ಅಲ್ಲಿ ಮುಖ್ಯಮಂತ್ರಿಗಳು ಪ್ರಸ್ತಾವನೆ ಮಾಡಿದ್ರು.
ಏ ಮೊಬೈಲ್ ತೆಗೀರಿ, ಯಾರ್ರೀ ಅವ್ರು ಅಷ್ಟೊಂದು ಮೊಬೈಲ್ ಇಟ್ಟಿರೋದು?
ಅದನ್ನು ನಾವು ಬಿಸ್ನೆಸ್ ಅಡ್ವೈಸರಿ ಕಮಿಟಿ ಮೀಟಿಂಗಲ್ಲಿ ಇಟ್ಟು ತೀರ್ಮಾನ ಮಾಡಬೇಕು ಅಂತ ಸ್ಪೀಕರ್ ಹೇಳಿದ್ರು.
ಓ ಅಣ್ಣ,
ಸೊ ನಿನ್ನೆ ಕೂತ್ಕೊಂಡು ಚರ್ಚೆ ಆಗಿದೆ.
ಏ ಅಂತ ಮೊಬೈಲ್ ತೆಗೀರಿ ನೋಡ್ರಿ, ಅಲ್ಲಿ ಮುಂದ್ಗಡೆ ಯಾವ ಮೊಬೈಲ್ಗಳು ಬಿಸಾಕ್ಬಿಡ್ತೀನಿ ನೋಡ್ರಿ ನಿಜ.
ವ್ಯಾಪಕವಾಗಿ ಅವರು ಹೇಳಿ ನಾವು ಯಾಕೆ ಅದನ್ನು ರದ್ದು ಮಾಡಬೇಕು ಅಂತೇಳಿ ನಾವು
ನಮ್ದಲ್ಲ ಕಣದು, ನಂದಲ್ಲ.
ಏ ಭೀಮಾ,
ತಿಳಿಸ್ತೀವಿ. ಯಾಕೆಂದರೆ ಈಗಿರೋಂಥ ವ್ಯವಸ್ಥೆಯಲ್ಲಿ ಯಾವ ರಾಜ್ಯದಲ್ಲೂ ಕೂಡ ಇದನ್ನು ತರಲಿಕ್ಕೆ ಸಾಧ್ಯ ಇಲ್ಲ. ಈಗ ನೋಡಿ, ಒಂದು 4-5 ತಿಂಗಳು ವ್ಯವಸಾಯದ ಕಾಲ. ವ್ಯವಸಾಯದ ಕಾಲದಲ್ಲಿ ಅವ್ರವ್ರ ಕೂಲಿ ಅವರವರು ಪಡ್ಕೊಳ್ತಾ ಇದ್ರು. ಆ ಸಂದರ್ಭದಲ್ಲೇ ನೀವು ತೆಗೆದಾಕ್ಬಿಟ್ರೆ ಅದಕ್ಕೇನು ಅನುಕೂಲ ಏನಾಗೋದಿಲ್ಲ. 125 ದಿನ ಮಾಡ್ತೀನಿ ಅಂತ ಹೇಳ್ಬೋದು ಅಷ್ಟೇ. 125 ದಿನ ಬೇರೆ ದಿನದಲ್ಲಿ ಕೊಡಲಿಕ್ಕೆ ಆಗೋದಿಲ್ಲ. ಆಮೇಲೆ ರಾಜ್ಯಗಳು ಕೂಡ ಕೊಡಲಿಕ್ಕೆ ಆಗೋದಿಲ್ಲ. ಒಂದೊಂದು ಪಂಚಾಯತಿಗೆ ಆವ್ರೇಜ್ 1-1.5 ಕೋಟಿ ರೂಪಾಯಿ ಅಭಿವೃದ್ಧಿ ಕೆಲಸಗಳು ನಷ್ಟ ಆಗ್ತಾ ಇದೆ. ಮತ್ತು ಉದ್ಯೋಗ ಮಾಡೋರ್ಗು ಪಾಪ ಕೂಲಿ ಮಾಡೋರು ಕೂಡ ಜಾಬ್ ಕಾರ್ಡ್ ಯಾರು ಇಟ್ಕೊಂಡಿದ್ದಾರೆ ಅವ್ರಿಗೂ ಕೂಡ ಕಷ್ಟ ಆಗ್ತಾ ಇದೆ.
ಸರ್, ಈಗ ಬಿಜೆಪಿಯಿಂದ post war
Sir, BJP post social ಮೀಡಿಯಾದಿಂದ ಕಾಂಗ್ರೆಸ್ ಕರಪ್ಟ್ ಅಂತ ಹೇಳಿ ಒಂದು ಪೋಸ್ಟ್ ಶುರು ಸೋಷಿಯಲ್ ಮೀಡಿಯಾದಲ್ಲಿ.
ಶುರು ಮಾಡ್ರಂತ
ಅಯ್ಯೋ, ಅವ್ರದ್ದೆಲ್ಲ ನಾವು ಸಾಕಷ್ಟು ಬಿಚ್ಚಿದ್ದೀವಿ, ಇನ್ನೂ ಬೇಕಷ್ಟಿದೆ. ಕೋವಿಡ್ಡು ಹಿಂದೆ ಏನೇನು ಅಲಿಗೇಷನ್ಸ್ ಇತ್ತು ಅವೆಲ್ಲ ಕೂಡ ಇದೆ. ಅವೆಲ್ಲ ನಾವು ತೋರ್ಸೋಣ.
ಸರ್, ಈಗ ಸೆಂಟ್ರಲ್ ಬಜೆಟ್ ಬಗ್ಗೆ ಏನಾದ್ರು ನಿರೀಕ್ಷೆ ಸರ್, ರಾಜ್ಯಕ್ಕೆ ಏನಾದ್ರು ಆಗತ್ತೆ
ಸರ್, ಅಬಕಾರಿ ಸಚಿವರು ರಾಜೀನಾಮೆಗೆ ಪಟ್ಟಿಡಿದಿದ್ದಾರೆ ಸರ್ ಬಿಜೆಪಿಯವರು.
ಏನೋ ಒಂದು ರಾಜಕಾರಣ ಮಾಡಬೇಕಲ್ಲ, ಯಾರಾದ್ರೊಬ್ಬರು ಬೇಕಲ್ಲ,
ಮಗನ ವಾಯ್ಸ್ ಸಹ ಇದೆ, ಹಾಗಾಗಿ ರಾಜೀನಾಮೆ ಕೊಡಬೇಕು ಅಂತೇಳಿ.
ಸರ್?
ಅವೆಲ್ಲ ನೋಡೋಣ, ಎಲ್ಲ ಎನ್ಕ್ವೈರಿ ಮುಗಿಲಿ.
ಸರ್.
ಸೆಂಟ್ರಲ್ ಬಜೆಟ್ ಬಗ್ಗೆ ನಿರೀಕ್ಷೆ ಸರ್, ನಿಮ್ಮ ಇಲಾಖೆನೂ ಸೇರಿದಂತೆ ರಾಜ್ಯಕ್ಕೆ ಈ ಸಲ
ಏನು ನನಗಂತೂ ಸೆಂಟ್ರಲ್ ಗೌರ್ಮೆಂಟು ಕರ್ನಾಟಕ ರಾಜ್ಯಕ್ಕೆ ಯಾವತ್ತೂ ಮಲ್ತಾಯಿ ಧೋರಣೆ ಮಾಡ್ತಾ ಇದ್ದಾರೆ. ಕೊಟ್ಟು ಮಾತೆ ಉಳಿಸ್ಕೊಳ್ಳ. ನಿಮಗೆ ಈಗ 5300 ಕೊಟ್ಟು ನಿಮ್ಮ ಏರಿಯಾದನ್ನೇ ಕೊಡ್ತೀನಿ ಅಂತೇಳಿ ಅವ್ರು ಕೊಟ್ಟಿಲ್ಲ.
ಭದ್ರ.
ಇವತ್ತವರೆಗೂ ಒಬ್ಬ MP ಧ್ವನಿ ಎತ್ತಿಲ್ಲ, MPನೂ ಎತ್ತಿಲ್ಲ, ಸೆಂಟ್ರಲ್ ಮಿನಿಸ್ಟ್ರು ಎತ್ತಿಲ್ಲ. ಸೊ ಅವ್ರು ಸುಮ್ಮನೆ ಒಂದು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತೇಳಿ MPಗಳೆಲ್ಲ ಕೆಲಸ ಮಾಡ್ತಾಯಿದ್ದಾರೆ.
Sir sir sir
sir, Shivamogga ಜಿಲ್ಲೆಯಲ್ಲಿ ಮಂಗನ ಕಾಯಿಲೆಗೆ ಜನ ಸಾವನ್ನಪ್ತಾ ಇದ್ದಾರೆ. ಅವ್ರಿಗೆ ಪರಿಹಾರ ಸರ್ಕಾರದಿಂದ ಅಂದ್ರೆ ಶಾಶ್ವತವಾಗಿ ಯಾವುದೇ ರೀತಿಯ ಪರಿಹಾರ ಸಿಗ್ತಾ ಇಲ್ಲ.
ಇನ್ನೂ ಲಸಿಕೆ ಬಂದಿಲ್ಲ ಸರ್, ಹಾಗಾಗಿ ಪರಿಹಾರ ಏನಾದ್ರು ಸಿಗುತ್ತಾ ಸರ್?
KFDಗೆ ಮೊನ್ನೆ ಕೂಡ ಒಂದು ಸಾವನ್ನಪ್ಪಿದ್ದಾರೆ. ಒಂದು ಅಮೌಂಟ್ ಘೋಷಣೆ
ನಾನು
sir sir
ಮಾಡ್ಬೋದು ಸರ್ಕಾರದಿಂದ.
check ಮಾಡ್ತೀನಿ. ನಾನು
sir sir George ಅವ್ರದ್ದು ಚರ್ಚೆ ಆಯ್ತು ರಾಜೀನಾಮೆ.
ಅವೆಲ್ಲ ಸುಳ್ಳ್ರಿ. ಜಾರ್ಜ್ ಯಾಕೆ ರಾಜೀನಾಮೆ ಕೊಡ್ತಾರೆ? ವೆರಿ ಸೀನಿಯರ್ ಲೀಡರು ಜಾರ್ಜ್, ಏನು ಬುದ್ಧಿ ಇಲ್ವಾ ಅವ್ನಿಗೆ? ಯಾಕೆ ರಾಜೀನಾಮೆ ಕೊಡೋಕೆ ಹೋಗ್ತಾರೆ?
Sir
Basic loyal senior most Congress man ಅವರೆಲ್ಲ ರಾಜೀನಾಮೆ ಸುಮ್ಮನೆ ಹೂವು ಅಫ್ವಾಗಳಿಂದ ಇರ್ತದಷ್ಟೇ.
ಮನುಷ್ಯ
ಸರ್ ಗುತ್ತಿಗೆದಾರರು.
ಆಫೀಸರ್ದೇನೋ ಇರ್ಬೋದು, ಅವರೇನೋ ಅಡ್ಮಿನಿಸ್ಟ್ರೇಟಿವಲ್ಲಿ ಚೀಫ್ ಸೆಕ್ರೆಟರಿ ಏನೋ ನೋಟಿಸ್ ಕೊಟ್ಟಿದ್ರು ಅಂತ ಅಂದ್ಬಿಟ್ಟು ಪೇಪರಲ್ಲೋ TVಲೋ ನಾನು ತೋರಿಸ್ದೆ ಅಷ್ಟೇ.
ಹಾಂ, ಟ್ರಾನ್ಸ್ಫರ್ ಸರ್, ಟ್ರಾನ್ಸ್ಫರ್ ವಿಚಾರವಾಗಿ. ಹಾಂ, ಹ್ಞೂ ಹ್ಞೂ
ಅವರು is A good officer, ನಾನು ನೋಡಿದ್ದೀನಿ, ನನ್ನ ಹತ್ರನೂ ಕೆಲಸ ಮಾಡಿದ್ದಾರೆ. Is a good officer, but check ಮಾಡ್ತೀನಿ.
sir.